Diabetes ಮತ್ತು ಹೈಪರ್ ಟೆನ್ಷನ್ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. Diabetes ಹೇಗೆ ನಾವು lifestyle ಕರೆಕ್ಷನ್ಸಿಂದ ನಾವು we can improve our selves, ಹಾಗೆ ಹೈಪರ್ ಟೆನ್ಷನ್ ಕೂಡ. ಹೈಪರ್ ಟೆನ್ಷನ್ ತುಂಬ ಲಾಂಗ್ ಡ್ಯೂರೇಷನ್ ಅಂದರೆ ಭಾಳ ಸಮಯ ಆಯಿತು ಅಂತಂದರೆ then that itself can cause lot of health complications. ಹೇಗೆ ಡಯಾಬಿಟಿಸಿಂದ ಐ ಮತ್ತು ಕಿಡ್ನಿ ಮತ್ತು ವೇರಿಯಸ್ ಅದರ್ ಆರ್ಗನ್ಸ್ಗೆ ತೊಂದರೆ ಆಗುತ್ತೆ, ಹಾಗೆ ಹೈಪರ್ ಟೆನ್ಷನಿಂದನೂ ಕೂಡ ಕಿಡ್ನಿ ಮತ್ತು ಹಾರ್ಟ್ ಮತ್ತು ಬೇರೆ ಅದರ್ ಆರ್ಗನ್ಸ್ಗೆಲ್ಲ ಎಫೆಕ್ಟ್ ಆಗ್ಬೋದು. So let us look into some practices specific for both hypertension and diabetes. Diabetes ಹಾಗೂ ಹೈಪರ್ ಟೆನ್ಷನ್ ಎರಡೂ ಸಮಸ್ಯೆಗಳಲ್ಲಿ ಇರುವಂಥವರಿಗೆ ಈಗ ಕೆಲವಷ್ಟು ಆಸನಗಳು ನೋಡೋಣ. ಮೊದಲನೇದಾಗಿ ವಜ್ರಾಸನ. ದಂಡಾಸನದಿಂದ ಎರಡು ಕಾಲುಗಳನ್ನು ಹಿಂದೆ ತಗೊಂಡು ಹಿಮ್ಮಡಿಯ ಭಾಗದ ಮೇಲೆ ಕೂತ್ಕೋಬೇಕು. ಇನ್ನೊಂದು ವೇರಿಯೇಷನ್ ಅಂತಂದರೆ ನೀವು ಹಿಮ್ಮಡಿಗಳನ್ನು ಅಗಲ ಮಾಡಿ ಅದೆರಡರ ಮಧ್ಯದಲ್ಲಿ ಕೂತ್ಕೋಬೋದು. ಉಸಿರು ತಗೊಳ್ತಾ ಕೈಗಳನ್ನು ಮೇಲೆತ್ತಿ, ಉಸಿರು ಬಿಡ್ತಾ ಇಳಿಸಿ. ಇದು ವಜ್ರಾಸನ. ಸೊ ಕಾಲುಗಳ ಪೊಸಿಷನ್ ಗಮನಿಸಿ. ಈಗ ಸೆಪ್ರೇಟ್ the heels, ಹಿಮ್ಮಡಿಗಳನ್ನು ಅಗಲ ಮಾಡಿ ಅದರ ಮಧ್ಯದಲ್ಲಿ ಕೂತ್ಕೊಳ್ಳೋದು, ಇದರ ಮಧ್ಯದಲ್ಲಿ ಕೂತ್ಕೊಳ್ಳೋದು. ಓಕೆ, ಈ ವಜ್ರಾಸನ ಪ್ರಾಕ್ಟೀಸ್ನ ಎಷ್ಟು ಹೊತ್ತು ಬೇಕಾದರೂ ರಿಪೀಟ್ ಮಾಡ್ಬೋದು. ಆಮೇಲೆ ದಿನದ ಯಾವ ಸಮಯದಲ್ಲಿ ಬೇಕಾದರೂ ರಿಪೀಟ್ ಮಾಡ್ಬೋದು. ಸೊ ಊಟ ಆದಮೇಲೂ ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ನೆಕ್ಸ್ಟ್ ವಕ್ರಾಸನ. ಈಗ ವಕ್ರಾಸನ, ಉಸಿರು ತಗೊಂಡು ಉಸಿರು ಬಿಡ್ತಾ ಮಂಡಿ ಸುತ್ತ ಕೈ ಹಿಡ್ಕೊಂಡು ಆದಷ್ಟು ಬಲಗಡೆಗೆ ತಿರುಗಿ. ಇದು simple version of Vakrasana, so that ಯಾವುದೇ ರೀತಿ ಸ್ಟ್ರೈನ್ ಆಗೋದಿಲ್ಲ ಮಾಡುವಾಗ, ಅಭ್ಯಾಸ ಮಾಡುವಾಗ. Okay, inhale, come up. ನಾವು ಲೆಫ್ಟ್ ಲೆಗ್.
ಇದರಲ್ಲಿ ವಕ್ರಾಸನದ ಟ್ವಿಸ್ಟ್ ಬೆನಿಫಿಟ್ ಕೂಡ ಸಿಗುತ್ತೆ, ಜೊತೆಗೆ ಮಾಡೋದಕ್ಕೂ ಕಂಫರ್ಟಬಲ್. ಇದನ್ನು ಕೆಲವು ದಿವಸ ಅಭ್ಯಾಸ ಮಾಡಿ ಆಮೇಲೆ you can go on to the full Vakrasana practice. Okay, relaxation practice called raising the legs ಅಂತ. ಇದು ಆ, ಸಾಧ್ಯ ಆದಲ್ಲಿ ಈ ಥರ ಕುರ್ಚಿ ಇಟ್ಕೊಂಡು ಕುರ್ಚಿ ಮೇಲೆ one by one first right leg ಇಟ್ಕೊಳ್ಳಿ, ಆಮೇಲೆ ಲೆಫ್ಟ್ ಲೆಗ್ ಇಟ್ಕೊಳ್ಳಿ. ಸೊ ಒನ್ ಬೈ ಒನ್ ಮಾಡಬೇಕಾಗಿರೋದು. ಸೊ ಈ, ಈ ಪ್ರಾಕ್ಟೀಸ್ ಮಾಡುವಾಗ ಕೈಗಳನ್ನು ಶೋಲ್ಡರ್ ಲೆವೆಲಲ್ಲಿ ಸ್ಪ್ರೆಡ್ ಮಾಡಿ ಮತ್ತು let your entire attention be on the stomach region. ಹೊಟ್ಟೆಯಲ್ಲಿ, ಆ, ಉಸಿರಾಟ ಆಗ್ತಾ ಇರುವಾಗ ಹೊಟ್ಟೆ ಚಲನೆ ಗೊತ್ತಾಗುತ್ತೆ, ಅದರ ಮೇಲೆ ಗಮನ ಇರಲಿ, ಕಣ್ಣುಗಳು ಮುಚ್ಚಿರಲಿ. Allow the body and mind to relax. ಈ ಪೊಸಿಷನ್ನಲ್ಲಿ ರಕ್ತ ಸಂಚಾರ ಕಾಲುಗಳಿಂದ ವಾಪಸ್ ಹಾರ್ಟಿಗೆ ಸುಲಭವಾಗಿ ಬರುತ್ತೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಈ ಪೊಸಿಷನ್ ಮೇಂಟೈನ್ ಮಾಡೋದ್ರಿಂದ over extended period of time ನಿಮಗೆ ಬಿ ಪಿ ನಾರ್ಮಲೈಸ್ ಆಗೋದು ಕಾಣ್ತಾ ಹೋಗುತ್ತೆ. ಓಕೆ, ಈಗ ಪುನಃ ಕಾಲುಗಳನ್ನು ಒಂದೊಂದಾಗಿ ಇಳಿಸಿ, ಕಾಲು ನೇರ ಮಾಡಿ, ಎರಡು ಕಾಲು ನೇರ ಮಾಡಿ. ಈಗ ಫೈನಲಿ ಎದ್ದೇಳೋದಕ್ಕೆ ಮುಂಚೆ ಎರಡು ಕಾಲು ಮಡಿಸಿ ಮಡಿಸಿ ಬಲಗಡೆ ತಿರ್ಕೊಂಡು ಎದ್ದೇಳಿ. ಸೊ ಹೈ ಬ್ಲಡ್ ಪ್ರೆಷರ್ ಕಡಿಮೆ ಆಗಲು ಆ, ಪ್ರಾಣಾಯಾಮ ಪ್ರಕ್ರಿಯೆಗಳಲ್ಲಿ ಒಂದು ಭ್ರಮರಿ ಪ್ರಾಣಾಯಾಮ ಅಂತ ಇದೆ. ಅದು ಆ, ಇದ್ರ ಮೇಲೆ ಭಾಳಷ್ಟು ಸ್ಟಡೀಸ್ ಮಾಡಿದ್ದಾರೆ. And every study has shown that it is very effective in hypertension. So let us do the practice. ಹೆಬ್ಬೆಟ್ಟುಗಳಿಂದ ಕಿವಿನ ಮುಚ್ಕೊಳ್ಳಿ.
ಆಮೇಲೆ ನಾಲ್ಕು ಬೆರಳುಗಳನ್ನು ಕಣ್ಮೇಲೆ ಇಟ್ಕೊಳ್ಳಿ. ಈ ಥರ ಹಲವಾರು ವಿಧಿಗಳಿದೆ. ಇಲ್ಲಿ we are using this position. There are many positions. Shanmukhi mudra ಅಂತ ಇದೆ, ಆಮೇಲೆ ಭಾಳಷ್ಟು ಪೊಸಿಷನ್ಸ್ ಇದೆ. ಇಲ್ಲಿ ಒಂದು ಸಿಂಪಲ್ ಬೇಸಿಕ್ ವರ್ಷನ್ ಮಾಡ್ತಾ ಇದ್ದೀವಿ ನಾವು. ಇದರಲ್ಲಿ ನೀವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದೀರ್ಘವಾಗಿ ಉಸಿರು ತಗೊಂಡು ಬಿಡುವಾಗ ಈ ಜೇನು ಹುಳು ಮಾಡುವಂಥ sound, the buzzing of the honey bee ಅಂತಾರೆ, ಅದನ್ನು ಇಮಿಟೇಟ್ ಮಾಡಬೇಕು. ಇದು ಮಾಡೋದಕ್ಕೆ ನಾಲ್ಗೆನೂ ಸ್ವಲ್ಪ ಮೇಲೆ ಎತ್ಕೊಂಡು ನೀವು ಜಸ್ಟ್ ಅಪ್ಪರ್ ಪ್ಯಾಲೆಟ್ಗೆ ಟಚ್ ಮಾಡಬೇಕು. ಅಂದರೆ ಹಲ್ಲು ಮುಂದ್ಗಡೆ ಹಲ್ಲುಗಳ ಸ್ವಲ್ಪ ಹಿಂಭಾಗದಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಸೊ ಹಾಗೆ ನಾಲ್ಗೆ ಒಳಗಡೆ ಬಾಯಿ ಮುಚ್ಚಿರುತ್ತೆ, ಸೊ ಗೊತ್ತಾಗೋದಿಲ್ಲ, ಬಟ್ ನಾಲ್ಗೆ ಮೇಲೆ ಎತ್ಕೊಳ್ಳಿ, ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡುವಾಗ ಹೀಗೆ ರಿಪೀಟ್ ಮಾಡಿ. ಇದನ್ನು ಪ್ರತಿನಿತ್ಯ ಒಂದು ಸಿಕ್ಸ್ಟಿ ಟು ಏಯ್ಟಿ ಟೈಮ್ಸ್, ಅರವತ್ತರಿಂದ ಎಂಬತ್ತು ಬಾರಿ ದಿನದಲ್ಲಿ ರಿಪೀಟ್ ಮಾಡಿದ್ರೆ ತುಂಬ ಬೇಗ ನಿಮಗೆ ಹೈಪರ್ ಟೆನ್ಷನ್ನಲ್ಲಿ ಇಳಿತ ಕಾಣುತ್ತೆ. ಇದನ್ನು ಖಾಲಿ ಹೊಟ್ಟೆನಲ್ಲೇ ಮಾಡಬೇಕು. Bhramari should always be practised on empty stomach. So ನೀವು ಅದನ್ನು ಸ್ಪ್ಲಿಟ್ ಮಾಡ್ಕೋಬೋದು, ತರ್ಟಿ ರೌಂಡ್ಸ್ ಬೆಳಗ್ಗೆ, ತರ್ಟಿ ರೌಂಡ್ಸ್ ಸಾಯಂಕಾಲ. ಸೊ ಹಾಗೆ ಮಾಡಿಕೊಂಡು ಅಭ್ಯಾಸ ಮಾಡಿ. ಇನ್ನೂ ಹೆಚ್ಚು ಮಾಡೋದ್ರಲ್ಲಿ ಏನೂ ತೊಂದ ತೊಂದರೆ ಇಲ್ಲ, ಹೆಚ್ಚು ಮಾಡಿದ್ರೂ ಏನು ತಪ್ಪಿಲ್ಲ. ನೀವು ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ನಿಮಗೆ ಇದು ಪರಿಣಾಮಕಾರಿಯಾಗಿರುತ್ತೆ. ನೆಕ್ಸ್ಟ್ ವ್ಯಾನ ಮುದ್ರೆ ಮಾಡೋಣ. ಈ ವ್ಯಾನ ಮುದ್ರೆ ಅನ್ನೋದು ಹೈಪರ್ ಟೆನ್ಷನ್ಗೆ ಬಹಳ ಉಪಯೋಗಕಾರಿಯಾಗಿರುವಂತಹ ಒಂದು ಮುದ್ರೆ. ಇದನ್ನು ಬಿ ಪಿ ತುಂಬ ಜಾಸ್ತಿ ಇರೋರು ಒಂದು ದಿನಕ್ಕೆ ಬರೀ ಇದೊಂದೇ ಮಾಡೋದಾದರೆ ದಿನಕ್ಕೆ ಐವತ್ತು ನಿ ಐವತ್ತರಿಂದ ಅರವತ್ತು ನಿಮಿಷ ಮಾಡಬೇಕು, ಇದನ್ನು ಅಭ್ಯಾಸ ಮಾಡಬೇಕು. Fifty to sixty minutes in a day. So ಅದನ್ನು ನೀವು ಸ್ಪ್ಲಿಟ್ ಮಾಡ್ಕೊಳ್ಳಿ, ಹದಿನೈದು ನಿಮಿಷ ನಾಲ್ಕು ಬಾರಿ ದಿನದಲ್ಲಿ ಮಾಡಿದ್ರೆ ಒನ್ ಅವರ್ ಆಗುತ್ತೆ. ಬಟ್ ತುಂಬ ಜಾಸ್ತಿ ಬ್ಲಡ್ ಪ್ರೆಷರ್ ಇರೋರು ಇದನ್ನು ಆದಷ್ಟು ಅಭ್ಯಾಸ ಮಾಡಿ.